ಹಲೋ.
ಹಲೋ.
ನಮಸ್ಕಾರ ದೇವವರೇ.
ನಮಸ್ತೆ ಸರ್.
ತುಂಬಾ ಖುಷಿ ಆಯ್ತು ನನಗೆ ಮಾಧ್ಯಮ ಮೀಡಿಯಾದಲ್ಲಿ ಜೊತೆಗೇನೆ ಬಹಳಷ್ಟು ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ಒಂದು ಸುದ್ದಿ ಹರಿದಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಆ ಒಂದು ವಾಯ್ಸ್ ಲಂಬಾಣಿ ಸಮುದಾಯದಲ್ಲಿ ಜನಿಸಿದಂತ ಒಬ್ಬ ಬಹಳ- ಬಹಳಷ್ಟು ಬಡದ ಬ- ಬಡತನ ಬದುಕಿನಲ್ಲಿ ಕಷ್ಟ ಕಾರ್ಪಣ್ಯವನ್ನ ಕಂಡಂತ ದೇವವರು ಇವತ್ತು ತುಂಬಾ ಅದ್ಭುತವಾಗಿ ಕಂಠದಾನವನ್ನ ಜೊತೆಗೇನೆ ಆ, ಪ್ರೇಕ್ಷಕರ ಆ ಒಂದು ರಸಭರಿತವನ್ನ ಆ, ಉಣಿಸ್ತಕ್ಕಂತ ದೇವು, ನಿಮ್ಮ ವಾಯ್ಸ್ ನಂಗೆ ಬಹಳಷ್ಟು ಇಷ್ಟ ಆಗಿದೆ. ನಿಜವಾಗ್ಲೂ ಒಂದು ಎರಡು ಲೈನ್ ನಮಗೋಸ್ಕರ ಹಾಡ್ತೀರಾ ದಯವಿಟ್ಟು?
Okay sir, okay okay sir.
Okay, ಹಾಡಿ.
Okay sir. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ.
ವಾ.
ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ, ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ, ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ. ಯಾತಕ ಶೋಕಿ ಮಾಡತಿಗಳಕಿ, ಯಾತಕ ಶೋಕಿ ಮಾಡತಿಗಳಕಿ, ಸಾವು ಬರುವುದು ನಿನ್ನನ್ನು ಹುಡುಕಿ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ.
Oh my amazing wonderful voice Devu, ನಿಜವಾಗ್ಲೂ ಖುಷಿ ಆಯ್ತು ನಂಗೆ. ಇನ್ನೊಂದು ಇನ್ನೊಂದು ಹಾಡ್ತಾ ಇದ್ರಿ, ಅದೊಂದು ಯಾವ್ದೋ ಒಂದು ಬಹಳ ನಂಗೆ ಅದು ನಂಗೆ ಸಿಕ್ಕಾಪಟ್ಟೆ ಮನಸ್ಸಿಗೆ ಮುಟ್ಟಿತ್ತು ಆ ಗೀತೆ.
Thank you sir.
ಅದೊಂದು ಸ್ವಲ್ಪ ಹಾಡ್ತೀರಾ? ಮೊದಲು ಸರ್ ಹಾಡಿದ್ರಲ್ಲ.
Okay sir, okay.
Okay okay.
ಕೈ ತೊಳೆದು ಮುಟ್ಟುವಂತ ಬಾಲಿ, ಈಕೆ ಮಧು ಅರಸನ ಮಗಳ, ಅವಳ ಮ್ಯಾಲೆ ಹರಳ ಮಗನ ಕರಳ, ಕುಂತ ಕೇಳ್ರಿ ದೈವ, ಬಸವಣ್ಣಗ ಬಡದೈತೋ ದಿಗುಲ, ದೊ- ದೊಡ್ಡ ಜಾತಿ ಮನೆತನದವಳ. Okay.
Okay okay super.
sir, ಇನ್ನೊಂದು.
ಹ್ಮ್ ಹೇಳಿ.
ಸೊ ಇದರಲ್ಲಿ ಸರ್ ನಾನು ಒಂದು ಲಂಬಾಣಿ ಸಾಂಗ್ ಮಾಡಿದೆ.
ಓಕೆ, ಹೌದಾ?
ಹೌದು ಸರ್, ಭಾರಿ ಚೆನ್ನಾಗಿ ಮಾಡಿದೆ ಸರ್.
ಸ್ವಲ್ಪ ಅದೊಂದು ಎರಡು ಲೈನ್ ಸ್ವಲ್ಪ ಹೇ- ಹೇಳಿ ಅದೊಂದು ಸ್ವಲ್ಪ.
ಹಾತ ಧೋನ ಹಾತಲ ಗಾಡನು ಈ ಚೋರಿ ಚರ ಏಕ,
ವಾಹ್, ಅಮೇಸಿಂಗ್.
ಏ ರಾಮ್ಜಿ ನಾಯಕ ತು ಜಾಂದೇಕ, ತಾರ ಬೇಟ ಅಭಿಮಾನ ಊ ಚೋರಿ ಬಳಚ ಬೋರಚಕ.
ಆ ವಂಡರ್ಫುಲ್, ವೆರಿ ಗುಡ್ ದೇವ್, ತುಂಬಾ thanks ನಿಮಗೆ. ಆ, ನಿಮ್ಮ ಒಂದು ಈ ಧ್ವನಿ ನಿಜವಾಗ್ಲೂ ಎಲ್ಲ ನಾಡಿನ ಸಮಸ್ತ ನಾಡಿನ ಜನತೆಗೆ ತಲುಪಬೇಕು ಅನ್ನುವಂಥದ್ದೇ ನನ್ನ ಒಂದು ಪ್ರಾರ್ಥನೆ.
ಓಕೆ.